Hi friends, welcome back to Shashi Vlogs Kannada YouTube channel. ನಾನಿವತ್ತು ಬ್ಯಾಂಗ್ಳೂರು ಹೊರಟಿದ್ದೆ, ನನ್ನ ಪರ್ಸನಲ್ ಕೆಲಸ ಇದೆ ಅಂತ ಹೇಳಿ. ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದೆ, ಆದರೆ ಟ್ರೈನ್ ಮಿಸ್ ಆಗಿದ್ದರಿಂದ KSRTC ಬಸ್ಸಲ್ಲಿ ಹೊರಟಿದ್ದೀನಿ. ಮೊದಲಿಗೆ ನನ್ನ ಜರ್ನಿನ ನಮ್ಮ ಹೊನ್ನಾಳಿಂದ ಸ್ಟಾರ್ಟ್ ಮಾಡಿದೆ. ನಾನು ಬ್ಯಾಂಗ್ಳೂರಿಗೆ ಚಿತ್ರದುರ್ಗ, ತುಮಕೂರು ಈ ರೂಟಲ್ಲಿ ಹೊರಟಿದ್ದೀನಿ. ಹಾಗೆ ನೀವೆಲ್ಲ ನೋಡ್ತಾ ಇರ್ಬೋದು, ಈ KSRTC bus just 2-3 months ಆಯ್ತು ಅಷ್ಟೇ ಲಾಂಚ್ ಆಗಿ. ನೀವೆಲ್ಲ ನೋಡಿರ್ಬೋದು, ಈ ಬಸ್ನ ಫೀಚರ್ಸ್ ಮಾತ್ರ ಸಖತ್ತಾಗಿದೆ. ಮೊಬೈಲ್ ಚಾರ್ಜ್ ಮಾಡೋಂಥ ಸಾಕೆಟ್ ಆಗಿರ್ಬೋದು, ಸೀಟ್ ಆಗಿರ್ಬೋದು, ಎಮರ್ಜೆನ್ಸಿ ಎಕ್ಸಿಟ್ ಆಪ್ಷನ್ ಆಗಿರ್ಬೋದು, ಹಾಗೆ CCTV camera ಇದೆ, ರೋಡ್ ಡಿಸ್ಪ್ಲೇ ಇದೆ. ಹಾಗೆ ಇದು ಸೆನ್ಸರ್ ಗಾಡಿ ಮತ್ತು BS6 ಗಾಡಿ. ಹಾಗೆ ನೀವೆಲ್ಲ ನೋಡ್ತಾ ಇರ್ಬೋದು, ಕುಡಿಯೋ ನೀರಿನ ಬಾಟ್ಲಿ ಇಡ್ಲಿಕ್ಕೂ ಸಹ ಒಂದು ಒಳ್ಳೆ ಸ್ಪೇಸ್ ಮಾಡಿದ್ದಾರೆ. ಹಾಗೆ ಈ ಬಸ್ನ ಔಟ್ಲುಕ್ ನೋಡಿ ಎಷ್ಟು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ನನಗಂತೂ ಬಸ್ ಒಳಗಡೆ ಫೀಚರ್ಸ್ ಆಗಿರ್ಬೋದು ಅಥವಾ ಔಟ್ಲುಕ್ ಆಗಿರ್ಬೋದು, ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದವರು ಅಶೋಕ್ ಲೇಲ್ಯಾಂಡ್ ಕಂಪ್ನಿಯವರು. ನಂತರ ಬಸ್ಸು ಹಿರಿಯೂರಲ್ಲಿ ಸ್ಟಾಪ್ ಕೊಡ್ತು. ಹಾಗೆ ಕುಳಿತಿರುವಾಗ ಒಬ್ಬರು ಬಸ್ ಒಳಗೆ ಬಂದರು. ಅವರು ಸಾಮಾಜಿಕ ಹೋರಾಟಗಾರರಂತೆ. ಎಲ್ಲರೂ ಅಟೆನ್ಷನ್ ತಗೊಂಡು ಸ್ಪೀಚ್ ಮಾಡಿದರು. ನಂಗೆ ತುಂಬ ಒಳ್ಳೆ ವಿಚಾರ ಅನಿಸ್ತು, ಅದಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಅದನ್ನು ನೀವೇ ಕೇಳಿ.
ಇವತ್ತು ಸಣ್ಣ ಮಕ್ಕಳನ್ನ ಓದಿಸ್ಬೇಕಂದ್ರೆ ನಾವು ಸಾವಿರಾರು ರೂಪಾಯಿ, ಥೌಸಂಡ್ಸ್ ಟುಗೆದರ್ ಪೇ ಮಾಡ್ಬೇಕು. ಪ್ರೈವೇಟ್ ಸ್ಕೂಲ್, ಪ್ರೈವೇಟ್ ಕಾಲೇಜ್ ಅನಿವಾರ್ಯವಾಗಿ ಕಳಿಸ್ತಾ ಇದೀವಿ. ಗೌರ್ಮೆಂಟ್ ಶಾಲೆಗಳು, ಕಾಲೇಜ್ ಯಾಕೆ ಡೆವಲಪ್ ಆಗ್ತಿಲ್ಲ? ಯಾಕಂದ್ರೆ ಪ್ರೈವೇಟ್ ಶಾಲೆಗಳಿಗೆ ಓನರ್ಗಳು ನಮ್ಮ MLA, MPಗಳು, ಅವ್ರ ಸಂಬಂಧಿಕರು, ಶ್ರೀಮಂತರು ಇಂಥವ್ರು ಇದ್ದಾರೆ. ಇವತ್ತು ಎಜುಕೇಶನ್ ಪ್ರತಿ ವರ್ಷ ಕೂಡ ಬಜೆಟ್ ನ ಡಿಕ್ರೀಸ್ ಮಾಡ್ತಾ ಇದ್ದಾರೆ. ಹಂಗಾಗಿ ಕ್ವಾಲಿಟಿ ಇಂಪ್ರೂವ್ ಆಗ್ತಿಲ್ಲ. ನೋಡಿ ನೋಡಿ ಯಾರು ಗೌರ್ಮೆಂಟ್ ಶಾಲೆಗೆ ಕಳ್ಸಲ್ಲ, ಆ ತರ ಮೈಂಡ್ ಸೆಟ್ ಬರ್ಸಿದ್ದಾರೆ. ಗೌರ್ಮೆಂಟ್ ಹಾಸ್ಪಿಟಲ್ ಪರಿಸ್ಥಿತಿ ಎಲ್ಲಾನು ಹಂಗೆ. ಇವತ್ತು ಟ್ಯಾಕ್ಸ್ ಮಾತ್ರ ಎಲ್ಲದೂ ಕಲೆಕ್ಟ್ ಮಾಡ್ತಾರೆ. ಎಜುಕೇಶನ್ ಸೆಸ್, ಹೆಲ್ತ್ ಸೆಸ್ ಅಂತೇಳಿ ಎಲ್ಲಿಗೆ ಹೋಗ್ತಾ ಇದೆ? ಎಲ್ಲ ಹಗರಣ, ಭ್ರಷ್ಟಾಚಾರ. ನಿನ್ನೆ ಕೂಡ ಮೊನ್ನೆ ಇದು ನೀಟ್ ಇದು ಹಗರಣ ಬಯಲು ಬಿತ್ತು. ಇವತ್ತು ಒಂದೇ ಸೆಂಟರ್ ನಲ್ಲಿ ಸುಮಾರು 10-12 ಜನ ಇವತ್ತು ಆಲ್ ಇಂಡಿಯಾ ರ್ಯಾಂಕ್ ಬಂದಿದ್ದಾರೆ. ಒಂದೇ ಸೇಮ್ ಸೀರಿಯಲ್ ನಂಬರ್ ಹೆಂಗ್ ಬಂದ್ರು? ಇವತ್ತು ಯಾವ್ದೇ ರೀತಿ ಎಲ್ಲದರಲ್ಲೂ ಭ್ರಷ್ಟಾಚಾರ. ಇವತ್ತು ಕಷ್ಟಪಟ್ಟು ಓದ್ದವ್ರಿಗೆ ಏನ್ ಬೆಲೆ ಇದೆ? ಇಂಥನ್ನೆಲ್ಲ ಪ್ರಶ್ನೆ ಮಾಡ್ಬೇಕಂದ್ರೆ ಜನಗಳು ಒಗ್ಗಟ್ಟಾಗಬೇಕು. ಜನಗಳು ಒಗ್ಗಟ್ಟಾದಾಗ ಸರ್ಕಾರಗಳು ಮಣಿತವೆ.
ನಂತರ ನನಗೆ ಬಸ್ಸಲ್ಲಿ ಬೋರ್ ಅನಿಸ್ತಿತ್ತು, ಅದಕ್ಕೆ random people in KSRTC bus ಅಂತ ಹೇಳಿ ಒಂದು ವಿಡಿಯೋ ಮಾಡಿದೆ. ನೋಡಿ ನೀವೇ ಆ ವಿಡಿಯೋ ನೋಡಿ ಏನು ಹೇಳ್ತೀರಾ ಅಂತೇಳಿ. ಈ ವಿಡಿಯೋದಲ್ಲಿ ಒಬ್ಬರು ನಕ್ಕಿದ್ದಾರೆ, ಇನ್ನೊಬ್ರು ತಲೆ ಬಗ್ಸ್ಕೊಂಡಿದ್ದಾರೆ, ಮತ್ತೊಬ್ಬರು ಯಾರು ಇವರು ವಿಡಿಯೋ ಮಾಡ್ತಿದ್ದಾರೆ ಅಂತೇಳಿ ಫುಲ್ ಶಾಕಲ್ಲಿದ್ದಾರೆ. ಕೊನೆಗೂ ನಾನು ಬ್ಯಾಂಗ್ಳೂರ್ ನಿಯರ್ ಬಂದೆ. ಫುಲ್ಲು ಟ್ರಾಫಿಕ್ ಆಗಿತ್ತು. ಮೆಜೆಸ್ಟಿಕ್ ಹತ್ರ ಇಳ್ಕೊಂಡೆ, ಸ್ವಲ್ಪ ವೀಡಿಯೋ ಮಾಡಿಕೊಂಡೆ.
ನಾನು ಪರ್ಸನಲ್ ಕೆಲಸ ಮುಗಿಸ್ಕೊಂಡು ಫಿನಿಕ್ಸ್ ಮಾಲ್ ಕಡೆ ಮೆಟ್ರೋದಲ್ಲಿ ಹೊರಟೆ. ಅಷ್ಟೊತ್ತಿಗಾಗಲೇ ಮಳೆ ಬರ್ತಿತ್ತು. ವೆದರ್ ಮಾತ್ರ ಸಖತ್ತಾಗಿತ್ತು. ಇದು ಲೊಕೇಟ್ ಆಗಿರೋದು ಮಹದೇವ್ಪುರದಲ್ಲಿ. ಕೊನೆಗೂ ನಾನು ಫಿನಿಕ್ಸ್ ಮಾಲ್ನ ರೀಚ್ ಆದೆ.
I know you're scared. You wanna hide away some.
Mall ಒಳಗಡೆ ಹೋಗಿ ಅಲ್ಲಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಫಿನಿಕ್ಸ್ ಮಾಲ್ ಎದುರುಗಡೆ ಇರುವಂಥ ಒಂದು ಒಳ್ಳೆ ಹೋಟೆಲಿಗೆ ಹೋಗಿ ಊಟ ಮಾಡಿಕೊಂಡು ಮತ್ತೆ ಅಲ್ಲಿಂದ ಮೆಟ್ರೋ ಹತ್ಕೊಂಡು ಮೆಜೆಸ್ಟಿಕ್ ಬಂದೆ. ಬಸ್ ಸ್ಟ್ಯಾಂಡಿಗೆ ಹೋದೆ. ಮತ್ತು ನನಗೆ ಅದೇ KSRTC bus ಸಿಕ್ತು. ಅದಕ್ಕೆ ಹತ್ಕೊಂಡು ಬಂದೆ. ರಾತ್ರಿ 9 ಗಂಟೆ ಆಗಿದ್ದರಿಂದ ಊಟಕ್ಕೆ ಅಂತ ಹೇಳಿ ಮೈಸೂರು ಫ್ಯಾಮಿಲಿ ಡಾಬಾ ಅನ್ನೋ ಹೋಟೆಲ್ ಹತ್ರ ಗಾಡಿ ನಿಲ್ಲಿಸಿದ್ರು. ನಾನು ಊಟ ಮಾಡಿಕೊಂಡೆ, ಬಸ್ ಹತ್ಕೊಂಡೆ. ಫೈನಲಿ ನಮ್ಮ ಹೊನ್ನಾಳಿಗೆ ರೀಚ್ ಆಗೋಷ್ಟರಲ್ಲಿ ರಾತ್ರಿ 1 ಗಂಟೆ ಆಗಿತ್ತು. ಇದಿಷ್ಟು ಇವತ್ತಿನ ನನ್ನ ಜರ್ನಿ ಆಗಿತ್ತು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until keep watching my YouTube channel. Tata, bye bye.